ಕಳೆದ ವರ್ಷ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಕರ್ನಾಟಕ ಬ್ಯಾಂಕ್ ಅಕೌಂಟ್ ನಂಬರ್ 701ರಲ್ಲಿ 5,11,973 ರೂಪಾಯಿ 48 ಪೈಸೆ ಇತ್ತು. ಹಾಗೂ ಇನ್ನೊಂದು ಅಕೌಂಟ್ KANFIDA ಇನ್ಸ್ಟಿಟ್ಯೂಟ್ ಅಕೌಂಟಲ್ಲಿ 801 ಅಕೌಂಟ್ ನಂಬರು, ಅದರಲ್ಲಿ 24,014 ರೂಪಾಯಿ ಇತ್ತು, 14 ರೂಪಾಯಿ ಇತ್ತು. ಎರಡು ಒಟ್ಟಿಗೆ ಸೇರಿ 5,35,987 ರೂಪಾಯಿ 48 ಪೈಸೆ ಆಗಿತ್ತು. ಅದರಲ್ಲಿ 5 ಲಕ್ಷ ರೂಪಾಯಿಗಳನ್ನು ಫಿಕ್ಸೆಡ್ ಡೆಪಾಸಿಟ್ ಮಾಡಿ ಇಟ್ಟಿದ್ದೀವಿ. ಈಗ ಅಲ್ಲಿರೋ ಮೊತ್ತ 35,982 ರೂಪಾಯಿ 48 ಪೈಸೆ ಕರ್ನಾಟಕ ಬ್ಯಾಂಕ್ ಅಕೌಂಟ್ದು. ಆ ಅಮೌಂಟ್ನ ನಾವು ಯಾವುದೂ ಮುಟ್ಟಿಲ್ಲ, ಅದು ಬ್ಯಾಂಕಲ್ಲಿ ಹಾಗೆ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ, ನಮ್ಮ ಸಮಿತಿ ಅಧ್ಯಕ್ಷರು ನಾವೆಲ್ಲ ಬಂದ ಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗಾಂಧಿನಗರದ ಬ್ರಾಂಚಲ್ಲಿ ನಾವು ಹೊಸ ಅಕೌಂಟ್ ಓಪನ್ ಮಾಡಿದ್ವಿ. ಅಪ್ಲಿಕೇಶನ್ ಫಾರ್ಮ್ ರೂಪದಲ್ಲಿ ನಮಗೆ ಅಮೌಂಟ್ ಬಂದಿದ್ದು 10,800 ರೂಪಾಯಿ. ಲೈಫ್ ಟೈಮ್ ಮೆಂಬರ್ಶಿಪ್ 2,50,000 ರೂಪಾಯಿ. ಮೆಂಬರ್ಶಿಪ್ ಅಪ್ಡೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ 10,000 ರೂಪಾಯಿ. ಮೆಂಬರ್ಶಿಪ್ ಅಸೋಸಿಯೇಟ್ ಡೈರೆಕ್ಟರು 15,000 ರೂಪಾಯಿ. ಮೆಂಬರ್ಶಿಪ್ ಡೈರೆಕ್ಟರ್ಸ್ 3,90,000 ರೂಪಾಯಿ. ರಿನ್ಯೂವಲ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ 1,000 ರೂಪಾಯಿ. ರಿನ್ಯೂವಲ್ ಅಸೋಸಿಯೇಟ್ ಡೈರೆಕ್ಟರ್ 6,750 ರೂಪಾಯಿ. ರಿನ್ಯೂವಲ್ ಡೈರೆಕ್ಟರ್ಸ್ 87,000 ರೂಪಾಯಿ. ಅಪ್ಗ್ರೇಡ್ ಲೈಫ್ ಟೈಮ್ ಮೆಂಬರ್ಸ್ 90,000 ರೂಪಾಯಿ. ಒಟ್ಟು ಸಂದಾಯವಾದ ಹಣ 8,60,550 ರೂಪಾಯಿಗಳು. ಖರ್ಚು ವೆಚ್ಚ ನಾವು ಇದುವರೆಗೂ ಒಂದು ವರ್ಷ ಮಾಡಿದಂಥದ್ದು ಆಫೀಸ್ ಬಾಡಿಗೆ ಮತ್ತು ಯಾವುದೇ ಊಟ ತಿಂಡಿ ಕಾಫಿ ಯಾವುದೇ ಖರ್ಚು ಇಲ್ಲದೆ, ಅಂದರೆ ಟೆಲಿಫೋನ್ ಬಿಲ್ಲು ಸಾಮಾನ್ಯವಾಗಿ ಖರ್ಚು ಮಾಡಿರುವಂಥದ್ದು ಹಣ 70,916 ರೂಪಾಯಿಗಳು ನಾವು ಖರ್ಚು ಮಾಡಿದ್ದೀವಿ. ಇದರಲ್ಲಿ ಆಫೀಸ್ ಬಾಡಿಗೆ ಯಾವುದು ಇರೋದಿಲ್ಲ ಇದುವರೆಗೂ, ಮಾರ್ಚ್ವರೆಗೂ. ಮಾರ್ಚ್ ನಂತರ ಪ್ರತಿ ತಿಂಗಳು ಏನು ಬಾಡಿಗೆ ಇದೆ ಅದು ಅಧ್ಯಕ್ಷರು ಹೇಳ್ತಾರೆ.